ಬಾಬಾ ಸಾಹೇಬ್ ಅಂತಾನೆ ಜನಪ್ರಿಯರಾಗಿದ್ದ ಭಾರತದ ಸಂವಿಧಾನದ ಪಿತಾಮಹ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಶಿಕ್ಷಣ ತಜ್ಞ, ನ್ಯಾಯಶಾಸ್ತ್ರಜ್ಞ, ಸಾಮಾಜಿಕ ಸುಧಾರಕ, ಅರ್ಥಶಾಸ್ತ್ರಜ್ಞ ಮತ್ತು ಭಾರತದ ಶ್ರೇಷ್ಠ ನಾಯಕರಲ್ಲಿ ಒಬ್ಬರಾಗಿದ್ದರು ಅಂತ ಮಾನವ ಬಂಧುತ್ವ ವೇದಿಕೆ ಸಂಚಾಲಕರಾದ ಶರಣಪ್ಪಗೌಡ ಮಾದಿನೂರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಕಮಿಟಿ ಅಬ್ಬಿಗೇರಿಯವರ ಆಶ್ರಯದಲ್ಲಿ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಮಾತನಾಡಿದರು. ಡಾಕ್ಟರ್ BR Ambedkar ಅವರು ಭಾರತದ ಜನರ, ವಿಶೇಷ ದೀನದಲಿತರ ಮತ್ತು ತುಳಿತಕ್ಕೆ ಒಳಗಾದ ವರ್ಗದ ಒಂದು ಸುಧಾರಣೆಗಾಗಿ ಶ್ರಮಿಸಿದವರು. ಅವರು ಸುಧಾರಣೆಗಳ ಹರಿಕಾರರಾಗಿದ್ದರು ಮತ್ತು ಭಾರತೀಯ ಸಂವಿಧಾನದ ನಿಜವಾದ ನಾಯಕ ಅಂತ ಪರಿಗಣಿಸಲ್ಪಟ್ಟಿದ್ದಾರೆ ಎಂದು ಅನಿಸಿಕೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜೈ ಭೀಮ್ ಸಂಘಟನೆ ಉಪಾಧ್ಯಕ್ಷ ಲಕ್ಷ್ಮಣ್ ಹಿರೇಮನಿಯವರು, ಬಾಬಾ ಸಾಹೇಬ್ರವರು ಭಾರತೀಯ ಸಾಮಾಜಿಕ ರಚನೆಯನ್ನು ಸುಧಾರಿಸಲು ನಿರಂತರವಾಗಿ ಹೋರಾಡಿದರು. ಅವರು ತಮ್ಮ ಹೃದಯ ಆಳದಿಂದ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಲು ಸಿದ್ಧರಿದ್ದ ದೂರದೃಷ್ಟಿಯನ್ನು ಹೊಂದಿದ್ದ ವ್ಯಕ್ತಿಯಾಗಿದ್ದರು. ಉನ್ನತ ಶಿಕ್ಷಣ ಪಡೆದು ನಾನು ನನ್ನ ಸ್ವಾರ್ಥಕ್ಕೆ ಉಪಯೋಗಿಸೋದಿಲ್ಲ, ನನ್ನ ಅಸ್ಪೃಶ್ಯ ಜನಾಂಗದ ಕಣ್ಣು ತೆರೆಸಲು, ಅವರನ್ನು ಶೋಷಣೆಯಿಂದ ಮುಕ್ತಿಗೊಳಿಸಲು ನನ್ನ ಜ್ಞಾನ ಸಂಪಾದನೆಯನ್ನು ವಿನಿಯೋಗಿಸ್ತೇನೆ ಅಂತ ಅಂಬೇಡ್ಕರ್ ಅವರು ಹೇಳಿದರು. ಅಸ್ಪೃಶ್ಯರು ಸೇರಿದಂತೆ ಶೋಷಣೆಗೆ ಒಳಗಾದ ಎಲ್ಲ ಜನರ ಬಿಡುಗಡೆ ನನ್ನ ಜೀವನದ ಧ್ಯೇಯವಾಗಿದೆ ಅಂತ ಮಹಾನಾಯಕರು ಅಭಿಪ್ರಾಯ ಹೇಳಿದರು. ಬಸವರಾಜ್ ಪಲ್ಲೇದ್, ಸುರೇಶ್ ಬಸವರಡ್ಡೀರ್, MK Angadi, Guranna Avaraddi, HD Dwasala, Lakshman Hiremani, Shivaputra Kengar, Anand Hiremani, Mallanna Basavaraddir, Mallanna Kalyashani, Sharanappa Madinur, Ramanagouda Halkurki, Babu Banikoppa, Mallu L Reddy, Basavaraj Kammar, Mallanna Halli, Prakash Patil, Somanagouda Vadavi, Somu Shirol, Muthappa Kuknur, Bhimanna Kambali, Basavaraj Talapal, Kumar Bhimanagouda, Jagganna Avaraddi, Ashok Halli, Mallappa Kengar, Gadigeppa Kengar ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagouda Ron.
ಆನಂದ ಬೆನ್ ತೆಗೆ ತೋರಿಸ್ಬೇಡಿ ಇದನ್ನ ಸರ್. ಹಾಂ, ಸ್ವಲ್ಪ ಎಲ್ಲರೂ ಒಂದೊಂದು ಹತ್ತು ರೀ.
ಸಣ್ಣ ಶೆಟ್ಟಿ ಬರುವಂತ ತೆಗಿರ ತಳಕತ್ತ. ಸಣ್ಣ ಶೆಟ್ಟಿ ಅಂಗಿ ಅಂತ ಅದಕ್ಕೆ ನೋಡು.
ನೋಡು.
ಹಾಂ ಸರ್. ಅಲ್ಲ, ಇವಾಗ ಹೇಳಿದ್ನಲ್ಲ.
ಏ ಸೋಮ, ಚಪ್ಪಲ್ ಬಿಡಲಿ.
ಇವಾಗ ಹೇಳಿದ್ನಲ್ರಿ, ಲೀಡ್ರಿಗೆ ಕತ್ಲ ಬೆಟ್ಟ ನೆರಳು ಇಲ್ದಲ್ಲಿ ನಿಂದ್ರಪ್ಪ ಅಂತಂದ್ರೆ ಹೋಗಿ ಹುಡುಕಿ.
ಈಗ ನಾ ಎಲ್ಲಿ ನಿಂತೀನಿ?
ನೀ ನಿಂತಿರ್ದ ನೆರಳಿನಾಗ ನಿನ್ನ ಮಕ್ಕ ಕಾಣ್ಲಾರ್ದಂಗೆ ಅದಿ ಅತ್ತ ಮತ್ತೆ ಅಂತ ಹೇಳಿದೆ.
ಮತ್ತೆ ಅಡಿಪಲ್ ಮಾಡಿದ್ರೆ ಬಿಡಿ ನೀವು ನಾನು.
ಹ್ಞೂ, ನೋಡಿ.
ಪಕ್ಷಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವಕ್ಕೆ.
135.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವಕ್ಕೆ.
35. ಇಲ್ಲ, 35 ಆಡು, 34 35. ಹ್ಞೂ, 34 ತುಂಬಿ 35 ರೀ ಇದು.
34ನೇದ ಇದು ಮಾಡ್ತಾರಲ್ಲ.
ಹಾಂ ಹಾಂ ಇಲ್ಲ ಇಲ್ಲ, ಹಾಂ, ಅಡಿ ಅಲ್ದಾರ ಅಂತಾರ. ಹಾಂ, ಇರ್ಲಿ ಬಿಡ್ರಿ.
ಗೌಡ್ರ ಫೋಟೋ ಬರೇ ನಡಬರ್ಕ ಬರ್ತಾ ಇತ್ತ ತೆಗೆದ್ರ. ಕಾಂಗ್ರೆಸ್ ಪಕ್ಷಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.